Drone prathap ಅವರಿಗೆ ಮದುವೆಯ ವಿಚಾರ ಸಾಕಷ್ಟು ರೀತಿಯಲ್ಲಿ, ಏಕೆಂದ್ರೆ ಅವರೇ ಖುದ್ದು ಹೇಳುವಂತದ್ದು ಎರಡು ಮ್ಯಾರೇಜ್ ಪ್ರಪೋಸಲ್ಗಳು ಕೂಡ ಬಂದಿತ್ತು, ಬಟ್ ನಾನು ಸಾಧನೆ ಮಾಡಬೇಕು ಅಂತ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಕೂಡ ತಿಳಿಸ್ತಾರೆ. ಪ್ರತಾಪ್ ಅವರು Big boss ಮೂಲಕ ಸೆನ್ಸೇಷನ್ ಆಗಿದ್ರು, ನಂತರ ಹೊರಗಡೆ ಬರ್ತಾರೆ, ಸಾಕಷ್ಟು ವಾದ ವಿವಾದಗಳಿಗೆ ಸಿಲುಕಿಕೊಂಡು ಜೈಲು ಕೂಡ ಸೇರಿರ್ತಾರೆ. ಸೊ ಇಷ್ಟೊಂದೆಲ್ಲ ಕಾಂಟ್ರವರ್ಸಿಗಳ ನಡುವೆಯೂ ಕೂಡ ಇದೀಗ ಮತ್ತೊಮ್ಮೆ ಹೊಸ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ, ಅದು ಭರ್ಜರಿ ಬ್ಯಾಚುಲರ್ಸ್ ಅಂತ. ಈ ಒಂದು ಶೋನಲ್ಲಿ ಯಾವ ರೀತಿಯ ಪರ್ಫಾರ್ಮೆನ್ಸ್ ನೀಡ್ತಾರೆ, ಯಾವ ರೀತಿ ಆಟ ಆಡಿ ಹುಡುಗಿಯರನ್ನ ಇಂಪ್ರೆಸ್ ಮಾಡ್ತಾರೆ, ಸೊ ಎಲ್ಲವನ್ನೂ ಕೂಡ ಕಾದ್ ನೋಡ್ಬೇಕು. ವೇದಿಕೆ ಮೇಲೆ ಬಂದಂತ Drone prathap ಅವರಿಗೆ ರಚಿತಾರಾಮ್ ಕೇಳ್ತಾರೆ, ಯಾರಾದ್ರೂ ಪ್ರಪೋಸ್ ಮಾಡಿದ್ರ ಅಂತ. Drone prathap ಹೇಳ್ತಾರೆ, ನಂಗೆ ಎರಡು ಕೂಡ ಬಂದಿದ್ದು ಮ್ಯಾರೇಜ್ ಪ್ರಪೋಸಲ್, ಬಟ್ ನಾನು ಸಾಧನೆ ಮಾಡ್ಬೇಕು ಅಂತ ರಿಜೆಕ್ಟ್ ಮಾಡಿದೆ ಎನ್ನುವಂತ ಮಾತನ್ನ ತಿಳಿಸಿದಾಗ ರಚಿತಾರಾಮ್ಗೂ ಕೂಡ ಆಶ್ಚರ್ಯವಾಗೋಯ್ತು. ವಾಟ್ ಅಂತಾರೆ, ಯಾಕೆಂದ್ರೆ ಅಂತ ಒಂದು ಪ್ರಪೋಸಲ್ ಯಾಕೆ ರಿಜೆಕ್ಟ್ ಮಾಡಿದ್ರು Drone prathap, ಇನ್ನಷ್ಟು ಸಾಧನೆ ಮಾಡಬೇಕು ಅಂತ ಬೇರೆ ಹೇಳ್ತಿದಾರಲ್ಲ, ನಿಜಕ್ಕೂ ಕೂಡ ಇದು ವರ್ಕ್ ಆಗುತ್ತಾ ಅಂತ ಎಲ್ರಿಗೂ ಕೂಡ ಕುತೂಹಲ. ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಏನಾದ್ರೂ ವಿನ್ ಆಗ್ತಾರಾ Drone prathap, ಯಾವ ರೀತಿ ಆಟ ಆಡ್ತಾರೆ, ಪರ್ಫಾರ್ಮೆನ್ಸ್ ನೀಡ್ತಾರೆ, ಅದನ್ನು ಕೂಡ ಕಾದು ನೋಡ್ಬೇಕಿದೆ ಮುಂದಿನ ಎಪಿಸೋಡ್ಗಳಲ್ಲಿ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.